ಅದು ಸರಳತನ ಅಲ್ಲ, ಅವ್ರ ಮೇಲೆ ಇರುವಂತ ಒಂದು ಪ್ರೀತಿ ವಿಶ್ವಾಸದಿಂದ ಊರಿನ ಹೆಸರನ್ನು ಹೇಳಿ ಏನು ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಈ ಊರಿನ ಕೀರ್ತಿಯನ್ನು ಕೂಡ ಏನ್ ತರ್ತಾ ಇದ್ದಾರೆ. ಈ ದಿನ ನಮ್ಮ ಗುಜ್ಜನಹಳ್ಳಿ ಮಂಜಣ್ಣವರ ಹುಟ್ಟು ಹಬ್ಬಕ್ಕೆ ಶುಭಾಶಯಗಳನ್ನು ತಿಳಿಸುತ್ತಾ, ಅವರು ಏನು ಅವರ ಹುಟ್ಟಹಬ್ಬವನ್ನು ಸರಳತನೆಯಿಂದ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಅದು ಸರಳತನ ಅಲ್ಲ, ಅವ್ರ ಮೇಲೆ ಇರುವಂತ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತೊಂದು ಹುಟ್ಟಹಬ್ಬವನ್ನು ಆಚರಿಸಕ್ಕೆ ತಾವೆಲ್ಲರೂ ಬಂದು ಇವತ್ತು ಆಚರಿಸ್ತಾ ಇದ್ದಕ್ಕೆ ನಿಮಗೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಯಾಕಂದರೆ ಪ್ರತಿಯೊಬ್ಬರು ಕೂಡ ತನ್ನ ಜೀವನದಲ್ಲಿ ಏನು ತಂದೆ ತಾಯಿ ಒಂದು ಅವ್ರಿಗೆ ಒಂದು ಹೆಸರು ಕೊಟ್ಟು ತಾನು ಇಂಥ ಹೆಸರು ಮಂಜಣ್ಣ, ಗುಜ್ಜನಹಳ್ಳಿ ಮಂಜಣ್ಣ ಅಂತ ಏನು ಕೊಟ್ಟಿದ್ದಾರೆ, ಆ ಮಂಜಣ್ಣ ಅನ್ನೋದು ಎಲ್ಲಾ ರೀತಿಯಲ್ಲೂ ತಾಲೂಕಾದ್ಯಂತ ಅವರ ಹೆಸರು ಮಾಡಿರೋದಕ್ಕೆ ನಮಗೂ ಖುಷಿ. ಯಾಕಂದ್ರೆ ಒಂದು ಊರಿನ ಗ್ರಾಮಸ್ಥರಾಗಿ ಒಂದು ಊರಿನಲ್ಲಿ ಹುಟ್ಟು ತನ್ನ ಹೆಸರೇ ಅಂತ ಹೇಳದೆ ತನ್ನ ಊರಿನ ಹೆಸರನ್ನು ಹೇಳಿ ಏನು ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಈ ಊರಿನ ಕೀರ್ತಿಯನ್ನು ಕೂಡ ಏನ್ ತರ್ತಾ ಇದ್ದಾರೆ, ಅವರಿಗೆ ನಮ್ಮ ಎಲ್ಲರ ಪರವಾಗಿ ಹೃದಯಪೂರ್ವಕವಾದಂತ ಕೃತಜ್ಞತೆಗಳನ್ನು ತಿಳಿಸುತ್ತೇವೆ. ಅದೇ ರೀತಿಯಲ್ಲಿ ಆ ಊರಿಗೆ ಆರೋಗ್ಯ, ಭಾಗ್ಯ, ಐಶ್ವರ್ಯವನ್ನು ಕೊಟ್ಟು ಸದಾ ಕಾಲ 100 ವರ್ಷಗಳು ಬಾಳಿ ಬೆಳಗಿ ಈ ಇಲ್ಲಿನ ಬಡಬಗ್ಗರಿಗೆಲ್ಲರೂ ಕೂಡ ಅವರ ಸೇವೆ, ಅಮೂಲ್ಯವಾದಂತ ಸೇವೆಯನ್ನು ನೀಡಲಿ ಅಂತ ನಾವೆಲ್ಲರೂ ಹಾರೈಸೋಣ. ಅದೇ ರೀತಿಯಲ್ಲೂ ಕೂಡ ಅವರು ಇವತ್ತು ಏನು ನಮ್ಮ ನೀಲಕಂಠಣ್ಣವ್ರು ಹೇಳ್ದಂಗೆ ಅವ್ರಿಗೊಂದು ಪದವಿ ಇನ್ನ ಹತ್ತಿರದಲ್ಲಿ ಸಿಗ್ತಾ ಐತೆ ಅಂತ, ಆ ಪದವಿ ಕೂಡ ಅವ್ರಿಗೆ ಬಹು ಬೇಗನೆ ಸಿಕ್ಕಿ ಏನು ಇಲ್ಲಿ ಇರುವಂತ ಎಲ್ಲ ಬಡಬಗ್ಗರಿಗೂ ತಾಲೂಕಿನಲ್ಲಿ ಅವರ ಸೇವೆ ಕೊಡಲಿ ಅಂತ ಹಾರೈಸೋಣ. ನಾವೆಲ್ಲರೂ ಸಹ ಅವರ ಜೊತೆ ಕಷ್ಟ ಸುಖ ಏನೇ ಇದ್ರು ಕೂಡ ನಾವು ಕೂಡ ಇದ್ದು ಅವರಿಗೆ ಕೈ ಬಲಪಡಿಸ್ತೀವಿ ಅಂತ ಈ ಮುಖಾಂತರ ತಿಳಿಸೋದ್ರ ಮುಖಾಂತರ ನಾವೆಲ್ಲರೂ ಕೂಡ ಅವರ ಆಶೀರ್ವಾದವನ್ನು ತೆಗೆದುಕೊಂಡು, ಏನು ಯೂತ್ ಹುಡುಗರು ಏನಿದ್ದೀರ ಆಶೀರ್ವಾದ ತೆಗೆದುಕೊಂಡು ಅವ್ರಿಗೆ ದೊಡ್ಡವರು ಹಿರಿಯರೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಬೆಳೀಲಿ ಅಂತ ನಾವು ಹಾರೈಸೋಣ ಅಂತ ಈ ಒಂದು ಎರಡು ಮಾತುಗಳು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ ತಿಳಿಸ್ತೇನೆ.